UttaraKannada ಜಿಲ್ಲೆಯ Lokhsabha ಕ್ಷೇತ್ರಕ್ಕೆ ಮೇ 7ನೇ ತಾರೀಕಿನ ದಿನ ಚುನಾವಣೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು UttaraKannada Lokhsabha ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಭಾರತೀಯ ಜನತಾ ಪಾರ್ಟಿಯ ಮತ್ತು JDS ಮೈತ್ರಿಕೂಟದಿಂದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ Kageri ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. 1996ರಲ್ಲಿ ಅನಂತಕುಮಾರ್ ಹೆಗಡೆ ಅವರು ಈ Lokhsabha ಕ್ಷೇತ್ರವನ್ನು ಗೆಲ್ಲೋದ್ರ ಮುಖಾಂತರ ನಾವು 6 ಬಾರಿ ಹಿಂದೆ ಈ Lokhsabha ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ. ಈ Lokhsabha ಕ್ಷೇತ್ರದ ಸಾಕಷ್ಟು ಸಮಸ್ಯೆಗಳು, ಅದು ಕರಾವಳಿ ಭಾಗ ಇರ್ಬೋದು, ಮಲೆನಾಡು ಇರ್ಬೋದು, ಬಯಲು ಸೀಮೆಯನ್ನು ಒಳಗೊಂಡಂಥ ಕ್ಷೇತ್ರ ಇದು. ಈ ಕ್ಷೇತ್ರದ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಅನಂತಕುಮಾರ್ ಹೆಗಡೆ ಅವರು ಮಾಡಿದ್ದಾರೆ. ಜೊತೆಗೆ ಕಳೆದ 30 ವರ್ಷಗಳಿಂದ ಅಂಕೋಲಾ ವಿಧಾನಸಭಾ ಕ್ಷೇತ್ರದಲ್ಲಿ 3 ಬಾರಿ, ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 3 ಬಾರಿ ಆಯ್ಕೆಯಾಗಿ ಶಿಕ್ಷಣ ಸಚಿವರಾಗಿ, ಉಸ್ತುವಾರಿ ಸಚಿವರಾಗಿ, ವಿಧಾನಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ Kageri ಅವರು ಈ ಒಂದು ಕ್ಷೇತ್ರದಲ್ಲಿ ಚಿರಪರಿಚಿತರು ಕೂಡ ಹೌದು. ಮೇಲಾಗಿ ಕಳೆದ Lokhsabha ಚುನಾವಣೆಯಲ್ಲಿ 2019ರಲ್ಲಿ ನಾನೇ ಈ UttaraKannada ಜಿಲ್ಲೆಯ ಒಂದು ಜಿಲ್ಲಾಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿ ಸುಮಾರು 4,79,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದೇವೆ. ಈ ಸಲ ನಮ್ಮ ಜೊತೆಯಲ್ಲಿ JDSನವರು ಇರೋದರಿಂದ ಸುಮಾರು 5 ಲಕ್ಷದ ಗಡಿಯನ್ನು ನಾವು ದಾಟಬೇಕು ಅನ್ನುವಂಥ ಒಂದು ಗುರಿಯನ್ನು ಹೊಂದಿದ್ದೇವೆ. ಕಿತ್ತೂರಿನ ಖಾನಾಪುರದಿಂದ ಹಿಡಿದು ಹಳಿಯಾಳ, ಕಾರವಾರದಿಂದ ಹಿಡಿದು ಭಟ್ಕಳ ತುದಿಯವರೆಗೆ, ಸಿರ್ಸಿ ಸಿದ್ದಾಪುರದವರೆಗೆ ಮತದಾರರು ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು ಅನ್ನೋ ತವಕದಲ್ಲಿ ಇದ್ದಾರೆ. ಕಾರಣ, ವಿದೇಶದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ಅಥವಾ ದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಏನು ನಡೀತಾ ಇದೆಯೋ ಕೆಲವು ರಾಜ್ಯಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಇದನ್ನೆಲ್ಲ ನೋಡಿ ಅಲ್ಪಸಂಖ್ಯಾತರ ಈ ತುಷ್ಟೀಕರಣದ ನೀತಿಯನ್ನು ನೋಡಿ ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕಬೇಕು. NarendraModi ಅವರ ಒಂದು ಆಡಳಿತದಲ್ಲಿ 370 ಆರ್ಟಿಕಲನ್ನು ರದ್ದುಪಡಿಸುವಂಥ ವಿಚಾರ ಇರ್ಬೋದು, ತ್ರಿವಳಿ ತಲಾಖಿಗೆ ತಂದಂಥ ತಿದ್ದುಪಡಿಗಳ ವಿಚಾರ ಇರ್ಬೋದು, ಅಯೋಧ್ಯೆಯಲ್ಲಿ 500 ವರ್ಷಗಳ ಹಿಂದಿಂದ ನಡ್ಕೊಂಡು ಬಂದಂಥ ವಿವಾದಕ್ಕೆ ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡಿ ಆ ಒಂದು ವಿವಾದವನ್ನು ಅಂತ್ಯಗೊಳಿಸಿರ್ತಕ್ಕಂಥ ರೀತಿಯನ್ನು ನೋಡಿ ದೇಶ ವಿದೇಶದ ಗಣ್ಯರು ಮೋದಿಜಿ ಅವ್ರನ್ನ ಹೊಗಳ್ತಾ ಇದ್ದಾರೆ. ವಿಶ್ವದ 5ನೇ ಆರ್ಥಿಕ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿದೆ. ಪಾಕಿಸ್ತಾನದಲ್ಲಿರ್ತಕ್ಕಂಥವರು ಮೋದಿಜಿ ಅಂತ ಪ್ರಧಾನಿ ನಮಗೆ ಬೇಕು ಅಂತ ಬಯಸುವಂಥ ಈ ಸಂದರ್ಭದಲ್ಲಿ ಭಾರತದಲ್ಲಿರ್ತಕ್ಕಂಥ ನಾವು ನಮ್ಮ ಹೆಮ್ಮೆಯ ಪ್ರಧಾನಿಗಳು 400 Lokhsabha ಸೀಟುಗಳನ್ನು ಗೆಲ್ಲುವ ಮುಖಾಂತರ ಪ್ರಧಾನಿ ಆಗಬೇಕು, ಇರತಕ್ಕಂಥ 543ರಲ್ಲಿ 400 ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥ ತವಕದಲ್ಲಿ ನಮ್ಮ UttaraKannada ಜಿಲ್ಲೆಯ ಜನತೆ ಇದೆ. ಈ UttaraKannada ಮತ್ತು ಕಿತ್ತೂರು ಖಾನಾಪುರನ ಜನತೆ ಇಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸೋದ್ರ ಮುಖಾಂತರ ಕೇಂದ್ರದಲ್ಲಿ NarendraModi ಅವರ ಸರ್ಕಾರದಲ್ಲಿ ನಮ್ಮ ಸಹಕಾರ ಇರಬೇಕು, ನಮ್ಮ ಪ್ರತಿನಿಧಿ ಇರಬೇಕು ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.